ಅಚ್ಚು ಚೈನೀಸ್ ಫಾಸ್ಟ್ ಫುಡ್ ಅಜೆಕಾರಿನ ಲಕ್ಷ್ಮೀ ಪ್ರಸಾದ್ ಹೋಟೆಲ್ ಮುಂದುಗಡೆ ಇದೆ. ಸೂಪರ್ ಟೇಸ್ಟ್ ನೋಡಿ. ಇದು ಫ್ರೈಡ್ ರೈಸ್ ರೇಟ್ ಆಯ್ತು?
ಹಾಫಿಗೆ ಮೂವತ್ತು, ಫುಲ್ಲಿಗೆ ಐವತ್ತು.
ಹ್ಮ್, ಸರಿ. ಇದಕ್ಕೆ ಎಷ್ಟು?
ಸೇಮ್.
ಸೇಮ್. ಕಬಾಬಿಗೆಲ್ಲ?
ಕಬಾಬ್.
ನೋಡಿ ಫ್ರೆಂಡ್ಸ್, ಇದು ಕಬಾಬು ರೇಟ್ ಇಪ್ಪತ್ತು.
ಇಪ್ಪತ್ತು ರೂಪಾಯಿ.
ಸರಿ, ಇಲ್ಲಿಗೆ ಬನ್ನಿ. ಇಲ್ಲಿ ಬಾರಿ ಚಂದ ಎಲ್ಲ ಐಟಮ್ ಎಲ್ಲ ಉಂಟು. ನೂಡಲ್ಸ್, ಫ್ರೈಡ್ ರೈಸ್ ಮತ್ತು ಚಿಕನ್ ಚಿಲ್ಲಿ ಉಂಟು, ಮತ್ತು ಕಬಾಬ್ ಎಲ್ಲ ಉಂಟು ಇಲ್ಲಿ. ಮಂಜುನಾಥ್ ಯೂಟ್ಯೂಬ್ ಚಾನಲ್ಗೆ ಹಾಕ್ತಿದ್ದೇನೆ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ಇವರು ಅಯ್ಯ ಇರ ಪುದರೇನೆ ನಿಮ್ಮೇ ಒಂಜಿ ಬೋಡಪ್ಪ ನಿಮ್ಮ ಈ ನಮ್ಮನ ಬಾರಿ ಅಭಿ ಮುಲ್ತಿಲ್ಲ. ಏ ಏಯ್ ಕೀರ್ತನಣ್ಣ, ಕೀರ್ತನಣ್ಣ, ಏ ಮುಲ್ತಿಲ್ಲ. ಓಯ್ ಏ ಮುಲ್ತಿಲ್ಲ, ಓಯ್ ಚೂರ್ತಿಲ್ಲ ಮಾರ. ಈ ರೀತಿ ರೈಸ್ ವಾರ ಟೇಕ್ ಯೂಟ್ಯೂಬ್ ನೋಡು ಆಡುವೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಬಾಬಿಗೆ ರೆಡಿಯಾಗಿದೆ ನೋಡಿ. ಕಾಣ್ತಾ.